ಶಿಲೆಗಳನ್ನ ಈಗಿಲ್ಲಿ ಕಾಯ್ದಿರಿಸಿದ್ದಾರೆ. ನಾವು ಇಲ್ಲೇನು ಹೇಳ್ತೇವೆ, ನವದುರ್ಗೆಗಳು ಅಥವಾ ನವ ದೇವಿಗಳು, ಅಥವಾ ನಾವು ಗ್ರಾಮೀಣ ಮಟ್ಟದಲ್ಲಿ ಹೇಳಬೇಕಾದ್ರೆ ಏಳು ಮಕ್ಕಳ ತಾಯಿ ಅನ್ನುವಂತಹ ಇದೊಂದು ಶಿಲ್ಪ. ಬಿಜಾಪುರ ಜಿಲ್ಲೆಯ ಹಿಂದಿನ ಇಂಡಿ, ಇವತ್ತಿನ ಚಡ್ಚನ್ ತಾಲೂಕಿನ ಹೊರ್ತಿ ಗ್ರಾಮದಲ್ಲಿರುವ ಪುರಾತನ ಕಾಲದ ಬೀರದೇವರ ಮಂದಿರಕ್ಕೆ ನಾನು ಒಂದು ಭೇಟಿ ನೀಡ್ತಾ ಇದ್ದೇನೆ. ಈ ಮಂದಿರವು ಈ ಹಿಂದೆ ಇದು ರಹದಾರಿಗೆ ಅಡ್ಡ ಬರುತ್ತದೆ ಅನ್ನುವಂಥ ಕಾರಣದಿಂದ ಇದಕ್ಕಿರುವಂತಹ ದೊಡ್ಡದಾದ ಕಂಪೌಂಡ್ ಅನ್ನ ಕೆಡವಿ ಆಮೇಲೆ ಕೆಲವೊಂದು ಪ್ರತಿಭಟನೆಗಳನ್ನು ಆದ ಮೇಲೆ ಅದಕ್ಕಾಗಿ ಈ ಒಂದು ಸ್ಥಳವನ್ನ, ಮೂಲ ಗುಡಿಯನ್ನ ಉಳಿಸಿಕೊಂಡು ಆಮೇಲೆ ಅದಕ್ಕೆ ರಸ್ತೆಯನ್ನ ಕಲ್ಪಿಸಿಕೊಟ್ಟಿದ್ದ. ನಾನು ಸುಮಾರು 35-40 ವರ್ಷಗಳ ಪೂರ್ವದಲ್ಲಿ ಬಂದಾಗ ಈ ಗುಡಿಯು ಅತ್ಯಂತ ಭವ್ಯ ರೀತಿಯಿಂದ ಇತ್ತು. ಈಗ ಈ ಗುಡಿಯನ್ನ ಸುಮಾರು 40ರಿಂದ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನವೀಕರಣ ಮಾಡಲಾಗುತ್ತಿತ್ತು. ಸ್ಥಳಾಂತರಿಸಿ ಮೊದಲಿನ ಗುಡಿಯ ಜಾಗವನ್ನು ಬಿಟ್ಟು ಒಳಗಡೆಗೆ ಸರಿಸಿ ಹಿಂಬದಿಯಲ್ಲಿ ಇಲ್ಲಿ ಹೊಸ ಮಂದಿರವನ್ನ ಇವತ್ತ ಕಟ್ತಾ ಇದ್ದಾರೆ. ಇದು ಒಂದು ಈ ಮಂದಿರ ಕಟ್ಟಲಿಕ್ಕೆ ನಮ್ಮ ಸಮಾಜದ ಬಹುದೊಡ್ಡ ಹೋರಾಟ ಈ ಹಿಂದೆ ನಡೆದಿತ್ತು ಇಲ್ಲಿ. ಆ ಸಮಯದಲ್ಲಿಯೂ ನಾನು ಬಂದಿದ್ದೆ. ಒಂದು ಹೋರಾಟದ ಕಾರಣದಿಂದ ಇವತ್ತು ಈ ಬೀರದೇವರ, ಪುರಾತನ ಬೀರದೇವರ ಮಂದಿರವನ್ನು ಇವತ್ತು ಉಳಿಸ್ಲಿಕ್ಕೆ ನಮಗೆ ಸಾಧ್ಯವಾಗಿದೆ.
ಈ ಭಾಗ ಈ ಶಾಲೆಗೆ ಕೊಟ್ಟಂಥ ಒಂದು ಸ್ಥಳದಲ್ಲಿ ಸ್ಥಳಾಂತರಿಸಿದ್ದು ಒಂದು ಸರ್ಕಾರದ ಮತ್ತು ಜನಪ್ರತಿನಿಧಿಗಳ ಒಂದು ಸಹಕಾರ ಅಂತ ತಿಳ್ಕೊಂಡು ನಾವಿಲ್ಲಿ ಹೇಳ್ಬೋದು. ಇಲ್ಲದೇ ಇದ್ರೆ ಈ ಬೀರದೇವರ ಗುಡಿಯು ಯಾವಾಗಲೂ ನಾಶವಾಗುವಂತಹ ಸಂದರ್ಭ ಇಲ್ಲಿ ಬಂದಿತ್ತು. ಇಂದು ಅದು ಭವ್ಯವಾಗಿ ಅದು ಮತ್ತೆ ತನ್ನ ಮೊದಲಿನ ಸ್ಥಾನಕ್ಕೆ ಬರಬೇಕು ಅನ್ನುವಂಥ ಆಶೆ ನಮ್ದೆಲ್ಲ ಇದೆ. ಈ ಸ್ಥಳೀಯ ಹಾಲುಮತ ಸಮಾಜದವರು ಒಕ್ಕಟ್ಟಾಗಿ ಈ ಕೆಲಸಕ್ಕೆ ಮುಂದಾಗಿದ್ದಲ್ಲಿ ನಮ್ಮ ಭವ್ಯ ಪರಂಪರೆಯ ಹಾಲುಮತ ಧರ್ಮವನ್ನ ಅಥವಾ ಭವ್ಯ ಪರಂಪರೆಯ ಹಾಲುಮತದ ಮೂಲ ದೇವರಾದ ಬೀರದೇವರು ಇವತ್ತಿಗೆ ಸುಮಾರು 3200 ವರ್ಷಗಳ ಪೂರ್ವದಲ್ಲಿ ಇರುವಂತಹ ಇತಿಹಾಸವನ್ನು ಪಡೆದಂತಹ ಮತ್ತು ಭಾರತ ದೇಶದಲ್ಲಿ ಅತ್ಯಂತ ಪ್ರಾಚೀನವಾದ ಬೀರದೇವರು ನಮ್ಮ ಸಮಾಜಕ್ಕೆ ಅಥವಾ ಹಾಲುಮತ ಧರ್ಮಕ್ಕೆ ಸಂಬಂಧಿಸಿದ್ದಾಗಿದೆ. ಬೀರದೇವರಷ್ಟು ಪ್ರಾಚೀನವಾದ ದೇವರು ಈ ಭಾರತದಲ್ಲಿ ಇಲ್ಲಿ ಇಡೀ ವಿಶ್ವದಲ್ಲಿ ಯಾರು ಇಲ್ಲ ಎಂಬುದನ್ನು ನಾವು ಮನಗಾಣಬೇಕಾಗಿದೆ. ಇದು ಈ ಮಂದಿರದ ಕಟ್ಟಡ ಬಹಳ ನಿಧಾನಗತಿಯಲ್ಲಿ ಹೊರಟಿದ್ದರಿಂದ ಸ್ವಲ್ಪ ಹಾಲುಮತಸ್ಥರಿಗೆ ಸ್ವಲ್ಪ ಮುಜುಗರ ತರುವಂತಹ ಒಂದು ಸಮಸ್ಯೆ, ಒಂದು ಸಂದರ್ಭ ನಮಗೆ ಒದಗಿ ಬರ್ತಾ ಇದೆ. ಈ ಭಾಗದ ಜನರು ಕೇವಲ ರಾಜಕೀಯಕ್ಕಾಗಿ ಮಾತ್ರ ತಮ್ಮನ್ನು ಸಂಘಟಿಸುವತ್ತ ಹೋರಾಡ್ತಾ ಇರುವುದು ನಮ್ಮ ಸಮಾಜದ ನಾಚಿಕೆಗೇಡುವ ವಿಷಯ. ನಮ್ಮ ಮೂಲವಾದ ದೇವರನ್ನ ನಾವು ಕಡೆಗಣಿಸಿ ಅದರ ಅಭಿವೃದ್ಧಿ ಕಡೆಗೆ ಲಕ್ಷ್ಯ ಕೊಡಲಾರದೆ ನಾವು ಇರ್ತಾ ಇರುವುದು ಬಹಳಷ್ಟು ಯೋಚನೀಯವಾದದ್ದು. ಈ ಮಂದಿರದ ಅಲ್ಲಿ ಇರುವಂತಹ ಪ್ರಾಚೀನ ಶಿಲೆಗಳನ್ನ ಈಗಿಲ್ಲಿ ಕಾಯ್ದಿರಿಸಿದ್ದಾರೆ. ನಾವು ಇಲ್ಲೇನು ಹೇಳ್ತೇವೆ, ನವದುರ್ಗೆಗಳು ಅಥವಾ ನವ ದೇವಿಗಳು, ಅಥವಾ ನಾವು ಗ್ರಾಮೀಣ ಮಟ್ಟದಲ್ಲಿ ಹೇಳಬೇಕಾದ್ರೆ ಏಳು ಮಕ್ಕಳ ತಾಯಿ ಅನ್ನುವಂತಹ ಇದೊಂದು ಶಿಲ್ಪ ಬಹಳಷ್ಟು ಪುರಾತನವಾದದ್ದು. ಇದಕ್ಕೆ ಸುಮಾರು ಈ ಮೂರ್ತಿಗೆ ಸುಮಾರು 1000 ವರ್ಷದ ಇತಿಹಾಸ ಇರುವುದನ್ನ ನಾವು ಗಮನಿಸಬಹುದು. ಇಂಥ ಒಂದು ಇಲ್ಲಿ ವೀರಗಲ್ಲು ಈಗಾಗಲೇ ಈಗೆಲ್ಲ ತನ್ನ ಅಸ್ತಿತ್ವವನ್ನು ಕಳ್ಕೊಂಡು ಎಲ್ಲ ಮಸಕಾಗಿ ಹೋಗಿದೆ. ಇಲ್ಲೂ ಕೂಡ ಅನೇಕ ಶಿಲ್ಪಗಳು ಈ ನಮ್ಮ ಪೂಜೆಯ ಪದ್ಧತಿಯನ್ನ ನಾವು ತಪ್ಪಾಗಿ ಮಾಡುತ್ತಿರುವುದರಿಂದ ನಮ್ಮ ಪ್ರಾಚೀನ ಶಿಲ್ಪಗಳು, ಸಾಕ್ಷ್ಯಗಳು ಇವತ್ತು ನಾಶ ಆಗ್ತಾ ಇದ್ದಾವೆ. ದಯಮಾಡಿ ಇಂಥ ಶಾಸನಗಳಿಗೆ ವಿನಾಕಾರಣ ಬಣ್ಣಗಳನ್ನು ಬರೆದು, ವಿನಾಕಾರಣ ಸಿಂಧೂರಗಳನ್ನು ಬರೆದು ಅವರನ್ನ ವಿರೂಪನ ಹಾಗೆ ಮಾಡ್ತಾ ಇರೋದು ಬಹಳಷ್ಟು ಅತ್ಯಂತ ದುಃಖದ ಸಂಗತಿ. ಇದನ್ನು ನಾವು ಇಟ್ಕೊಂಡು ಬೀರದಿ ಈ ಭಾಗ ಸಂಪೂರ್ಣವಾದ ಕುರುಬರ ನೆಲೆ. ಆದ್ದರಿಂದಲೇ ಈ ಭಾಗದಲ್ಲಿ ರೇವಣ ಸಿದ್ಧರ ಪ್ರಾಚೀನ ಮಂದಿರ ಒಂದು ತಲೆ ಎತ್ತಿದೆ. ನಾನು ಮತ್ತೆ ಮುಂದೆ ಆ ರೇವಣ ಸಿದ್ಧನ ಮಂದಿರಕ್ಕೆ ಭೇಟಿ ಕೊಟ್ಟದನ್ನು ನಾನು ವಿವರವಾಗಿ ಹೇಳ್ತೇನೆ. ಈ ಬೀರದೇವರ ಮಂದಿರ ಆದಷ್ಟು ಬೇಗ ಇದು ಉದ್ಘಾಟನೆಗೊಳ್ಳಲಿ ಅನ್ನುವಂಥ ಆಶೆಯೊಂದಿಗೆ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಅಲ್ಲಿವರೆಗೆ ಜೈ ಹಾಲುಮತ.
यहाँ बेगाना सा चल दूंगा कहीं।
ಉಂಟು.